ರಾಜ್ಯದಲ್ಲಿ ಎದ್ದಿರುವ ವಕ್ಫ್ ಆಸ್ತಿ ವಿವಾದ ಮತ್ತೊಂದು ಸ್ವರೂಪವನ್ನ ಪಡೆದಿದೆ. ವಕ್ಫ್ ಆಸ್ತಿ ಕಬಳಿಕೆ ವಿಚಾರವಾಗಿ ಬಿವೈ ವಿಜಯೇಂದ್ರ ವಿರುದ್ಧ 2022ರಲ್ಲಿ 150 ಕೋಟಿ ರೂಪಾಯಿಯ ಆಫರ್ ಮಾಡಿರುವಂತಹ ಆರೋಪವನ್ನ ಮಾಡಿದ್ರು ಅಲ್ಪಸಂಖ್ಯಾತ ಆಯೋಗದ ಮಾಜಿ ಅಧ್ಯಕ್ಷ. ಈಗ ಇದೇ ವಿಚಾರವಾಗಿ ಅನ್ವರ್ ಮಾಣಿಪ್ಪಾಡಿ ವಿರುದ್ಧ ಸಿಎಂ ಸಿಡಿದೆದ್ದಿದ್ದು ಸಿಬಿಐ ತನಿಖೆಗೆ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಏನಿದು 150 ಕೋಟಿಯ ಆಫರ್ ಫೈಟ್, ತೋರಿಸ್ತೀವಿ ನೋಡಿ.
100-150 ಕೋಟಿ ಅಂಬಿಷನ್ ಕೊಟ್ಟಿದ್ದು ನಾನು ಅದನ್ನು ತಗೊಳ್ಳೋದು ಇದ್ದವನು.
ಕೋಟಿ ಕೋಟಿ ಗಟ್ಟಲೆ ಆಫರ್ ಮಾಡಿ ಕಾಂಗ್ರೆಸ್ನವರು ಮಾತ್ರ.
waqf board ಹೆಸರಲ್ಲಿ ಬಡವರ ಭೂಮಿ ನುಂಗಿದ್ರ? ಪಕ್ಷಾತೀತವಾಗಿ ಲೂಟಿ ಮಾಡಿರೋದು ನಿಜಾನ?
ನನ್ನ ಈ ರಿಪೋರ್ಟಿಗೆ ಯಾರೆಲ್ಲ ತಡೆ ಒಡ್ಡಿದ್ದಾರೋ ಅಥವಾ ಅದಕ್ಕೆ ಅಡ್ಡ ಬರಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೋ ಅವರು ಎಲ್ಲರ ಮೇಲೂ ನಾನು ಕಿಡಿಕಾರಿದ್ದೇನೆ.
ರಾಜ್ಯ ರಾಜಕೀಯದಲ್ಲಿ ಇಂಥದ್ದೊಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಎದ್ದಿದೆ. ರಾಜ್ಯದಲ್ಲಿ 2,30,000 ಕೋಟಿ ಮೌಲ್ಯದ ವಕ್ಫ್ ಆಸ್ತಿ ಇದೆ. ಇದರಲ್ಲಿ ಕೆಲವು ರಾಜಕಾರಣಿಗಳು waqf board ಹೆಸರಲ್ಲಿ ಸಾವಿರಾರು ಕೋಟಿ ಮೌಲ್ಯದ ಬಡವರು, ಮಧ್ಯಮ ವರ್ಗದವರು, ರೈತರ ಜಮೀನುಗಳನ್ನ ಕಬಳಿಸಿದ್ದಾರೆ. ಇದನ್ನೆಲ್ಲ ಹಿಂದಿನ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದ ಅನ್ವರ್ ಮಾಣಿಪ್ಪಾಡಿ ಪಕ್ಷಾತೀತವಾಗಿ ವರದಿ ತಯಾರಿಸಿದ್ರು. ಅದನ್ನ ಯಡಿಯೂರಪ್ಪ ಸರ್ಕಾರದ ಅವಧಿಯಲ್ಲಿ ಕೊಟ್ಟು ಬಡವರ ಭೂಮಿಯನ್ನ ವಕ್ಫ್ ಹೆಸರಲ್ಲಿ ನುಂಗಿದವರ ಮೇಲೆ ತನಿಖೆಗೂ ಮನವಿ ಮಾಡಿದ್ರು. ಇದೆಲ್ಲ ಇತಿಹಾಸ. ಆದ್ರೆ ಯಡಿಯೂರಪ್ಪ ಸಿಎಂ ಆಗಿದ್ದಾಗ ಅನ್ವರ್ ಮಾಣಿಪ್ಪಾಡಿಗೆ ಈಗಿನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವರದಿಯನ್ನ ಮುಚ್ಚಿಹಾಕಲು 150 ಕೋಟಿ ರೂಪಾಯಿ ಆಫರ್ ಕೊಟ್ಟಿದ್ರಂತೆ. ಇದನ್ನ ಇತ್ತೀಚೆಗೆ ಮಂಗಳೂರಲ್ಲಿ ಅನ್ವರ್ ಮಾಣಿಪ್ಪಾಡಿ ಅವರೇ ಹೇಳಿದ್ರು. ಮಾಣಿಪ್ಪಾಡಿ ಅವರು ಈ ಆರೋಪ ಮಾಡಿದ್ದು 2022 ಜೂನ್ 28ರಂದು, ಅಂದರೆ 2.5 ವರ್ಷದ ಹಿಂದೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದು. 2.5 ವರ್ಷದ ಹಿಂದಿನ ಹೇಳಿಕೆಯನ್ನ ವಿಧಾನಸಭೆ ಅಧಿವೇಶನದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಸ್ತಾಪಿಸಿದ್ರು.
ನಾನು 2,30,000 ಕೋಟಿಯ ಒಂದು ಹಗರಣದ ಹೊರತಂದು 100-150 ಕೋಟಿ ರೂಪಾಯಿಯ ಅಂಬಿಷನ್ ಕೊಟ್ಟಿದ್ದು ನಾನು ಅದನ್ನು ತಗೊಳ್ಳೋದು ಇದ್ದವನು.
ಬಹಳ ಸ್ಪಷ್ಟವಾಗಿ ಇದೇ ಮಾನ್ಪಡಿಯವರು ಹೇಳ್ತಾರೆ, ನನ್ಗೆ ನನ್ನ ಮನೆಗೆ ಗನ್ಮ್ಯಾನ್ ತಗೊಂಡು ವಿಜೇಂದ್ರ ಅವರು ಬಂದಿದ್ರು, ನನಗೆ ಒಂದಲ್ಲ ಹತ್ತಲ್ಲ ಇಪ್ಪತ್ತಲ್ಲ 150 ಕೋಟಿ ರೂಪಾಯಿ ಆಫರ್ ಮಾಡಿದ್ರು ಈ ವಕ್ಫ್ ವಿಚಾರಗಳನ್ನ ಬಿಟ್ಬಿಡ್ಲಿಕ್ಕೆ. ಇದ್ರಲ್ಲಿ ಎಲ್ಲರೂ ಶಾಮೀಲಿದ್ದಾರೆ, ಬಿಟ್ಬಿಡ್ಲಿಕ್ಕೆ 150 ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ ಅಂತ ನೇರವಾಗಿ ಲೈವ್ ಆಗಿ ಹೇಳ್ತಾರೆ.
ಪ್ರಿಯಾಂಕ್ ಖರ್ಗೆ ಅವರು ಅಧಿವೇಶನದಲ್ಲಿ ಪ್ರಸ್ತಾಪಿಸಿದ್ದ ಈ ಮಾತು ಕಾಂಗ್ರೆಸ್ನವರೆಲ್ಲ ವೈರಲ್ ಮಾಡಿದ್ರು. ಖುದ್ದು ಮುಖ್ಯಮಂತ್ರಿ siddaramaiahನವರೇ ಎಕ್ಸ್ ಖಾತೆಯಲ್ಲಿ ಮತ್ತಷ್ಟು ಅಂಶಗಳನ್ನ ಪ್ರಸ್ತಾಪಿಸಿದ್ರು. ವಕ್ಫ್ ಆಸ್ತಿ ಕಬಳಿಕೆಯ ಬಗ್ಗೆ ಮೌನವಾಗಿರಲು ವಿಜಯೇಂದ್ರ ಅವರು 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು ಅಂತ ಬಿಜೆಪಿ ಪ್ರಮುಖ ನಾಯಕ ಅನ್ವರ್ ಮಾಣಿಪ್ಪಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ನೇರವಾಗಿ ಪತ್ರ ಬರೆದಿದ್ದಾರೆ. ಪ್ರಧಾನಮಂತ್ರಿಯವರು ಈ ಆರೋಪವನ್ನ ಗಂಭೀರವಾಗಿ ಸ್ವೀಕರಿಸಿ ತಕ್ಷಣ ಸಿಬಿಐ ತನಿಖೆಗೆ ಆದೇಶಿಸಬೇಕು ಅಂತ ಮನವಿನೂ ಮಾಡಿದ್ರು. ಆದ್ರೆ ನಾನೇಕೆ ಆಫರ್ ಮಾಡ್ಲಿ ಅಂತ ವಿಜಯೇಂದ್ರ ಹೇಳಿಕೆ ಕೊಟ್ರೆ, ಹಾಗಿದ್ರೆ ಸಿಬಿಐ ತನಿಖೆಗೆ ಒಪ್ಪಿಸೋಣ ಅಂತ ಸಿಎಂ ಸವಾಲು ಹಾಕಿದ್ದಾರೆ. ವಿಷಯ ದೊಡ್ಡದಾಗ್ತಿದ್ದಂತೆ ಅನ್ವರ್ ಮಾಣಿಪ್ಪಾಡಿ ನನಗೆ ವಿಜಯೇಂದ್ರ ಸಂಪರ್ಕನೇ ಇರಲಿಲ್ಲ, ಕಾಂಗ್ರೆಸ್ನವರೇ ನನಗೆ ಕೋಟಿ ಕೋಟಿ ಆಫರ್ ಕೊಟ್ಟಿದ್ರು ಅಂತ ಯೂ ಟರ್ನ್ ಹಾಕಿದ್ದಾರೆ ಅನ್ವರ್ ಮಾಣಿಪ್ಪಾಡಿ.
ಸಹಜವಾಗಿ ನನ್ನಂಥ ಮನುಷ್ಯನಿಗೆ ಕೋಪ ಬರಲೇಬೇಕು. ನಾನು 2,30,000 ಕೋಟಿಯ ಒಂದು ಹಗರಣದ ಹೊರತಂದು 100-150 ಕೋಟಿ ರೂಪಾಯಿಯ ಅಂಬಿಷನ್ ಒಡ್ಡಿದ್ದು ನಾನು ಅದನ್ನು ತಗೊಳ್ಳೋದು ಇದ್ದವನು. ಹಾಗಿರುವಾಗ ಇಂಥ ಒಂದು ಒಳ್ಳೆ ಕಾರ್ಯಗಳನ್ನು ತಂದಾಗ ಇದನ್ನು ಅನುಸರಿಸಿದರೆ ನಾನು ಕೋಪ ಮಾಡದೆ ಮತ್ತೇನು ಮಾಡಲಿ?
ನೋಡ್ರಿ, ಅನ್ವರ್ ಮಾಣಿಪ್ಪಾಡಿ ಹಿಂದೆ ಏನ್ ಹೇಳಿದ್ದಾರೆ ಗೊತ್ತಿಲ್ಲ, ಇವತ್ತೇನ್ ಹೇಳಿದಾರೆ ನನ್ಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಆದ್ರೆ ಒಂದ್ ನಾನು ಹೇಳ್ತೇನೆ, ಇದಕ್ಕೇನಾದ್ರು ಅರ್ಥ ಇದೆಯಾ? ಬಿಜೆಪಿ ಸರ್ಕಾರ ಇದ್ದಾಗ ಅವ್ರು ಕೊಟ್ಟಂತ ವರದಿನ ಕಾಂಗ್ರೆಸ್ ಮುಖಂಡರನ್ನ ಕಾಪಾಡಿ ಅಂತೇಳಿ ನಾನ್ಯಾಕೆ ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಕು? ನಾನ್ಯಾಕೆ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಅವ್ರನ್ನ ಕಾಪಾಡಿ ಅಂತ ನಾನ್ಯಾಕೆ ಹೇಳ್ಬೇಕು? ನನಗೇನ್ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಿದಾರ ಕಾಂಗ್ರೆಸ್ ಪಕ್ಷದಲ್ಲಿ? ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿರ್ತಕ್ಕಂಥದ್ದು ಕೂಡ ಅರ್ಥಹೀನ.
ನಾನು ಅವರು ವಿಡಿಯೋ ರೆಕಾರ್ಡ್ನಲ್ಲಿ ಹೇಳಿದಾರಲ್ಲ, ಅದರ ಆಧಾರದ ಮೇಲೆ ಹೇಳಿರೋದು. ಅವರೇ ಮಾತಾಡಿದ್ದಾರೆ, ಅದರ ಮೇಲೆ ಮಾತಾಡಿರೋದು ನಾನು. ಯಾರು
ಅನ್ವರ್ ಮಾಣಿಪ್ಪಾಡಿ ಅವರು.
ಈಗ ಸಿಬಿಐ ಮಾಡಲಿ, ಕೊಡಲಿ, ಕೇಂದ್ರ ಸರ್ಕಾರ ಮಾಡಲಿ, ಸಿಬಿಐ ಕೊಟ್ಟು ಮಾಡಲಿ.
2012-13 ನಾನು ವರದಿಯನ್ನು ಸಲ್ಲಿಸಿದಾಗ ವಿಜೇಂದ್ರ ನನಗೆ ಯಾರಂತ ಕೂಡ ಗೊತ್ತಿಲ್ಲ. ಆಗ ವಿಜೇಂದ್ರ ಸೀನಿಯಲ್ಲೇ ಇದ್ದಿಲ್ಲ ಅವರು. ನನಗೆ 150 ಕೋಟಿ ವಿಷಯ ನನಗೆ ಹೇಳಿದ್ದು ನನಗೆ ನೆನಪೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅದು 150 ಕೋಟಿ ಕೊಟ್ಟದ್ದು. ಯಾರಾದ್ರೂ ಆಫರ್ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ನವರು ಮಾತ್ರ.
ಕಾಂಗ್ರೆಸ್ ಎಕ್ಸ್ಪೋಸ್ಟ್ನಲ್ಲಿ ವಿಜಯೇಂದ್ರ ವಿರುದ್ಧ ವಕ್ಫ್ ಆಸ್ತಿ ಕಬಳಿಕೆ ಮುಚ್ಚಿಡಲು 150 ಕೋಟಿ ಆಮಿಷ ಅಂತ ಪೋಸ್ಟ್ ಹಾಕಿದೆ. ಇದಕ್ಕೆ ಪ್ರತಿರೋಧ ತೋರಿರುವ ಬಿಜೆಪಿಯವರು ವಕ್ಫ್ ಆಸ್ತಿಯನ್ನು ಅಕ್ರಮವಾಗಿ ಲೂಟಿ ಹೊಡೆದಿರುವ ಕಾಂಗ್ರೆಸ್ಸಿಗರು ಇವರೇ ನೋಡಿ ಅಂತ ಕಾಂಗ್ರೆಸ್ ನಾಯಕರ ಫೋಟೋಗಳನ್ನೇ ಹಾಕಿದೆ. ಪ್ರಮುಖವಾಗಿ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನು ಉಲ್ಲೇಖಿಸಿದ್ದಾರೆ. ಹಾಗೆ CM Ibrahim photo, Iqbal Ansari photo, ಮಾಜಿ ಸಿಎಂ ಧರಮ್ ಸಿಂಗ್ ಫೋಟೋ ಜೊತೆಗೆ ಖಮರುಲ್ ಇಸ್ಲಾಂ, ರೋಷನ್ ಬೇಗ್, ಮಲ್ಲಿಕಾರ್ಜುನ ಖರ್ಗೆ, ರಿಯಾಜ್ ಅಹಮದ್, ರೆಹಮಾನ್ ಖಾನ್, ತನ್ವೀರ್ ಸೇಠ್, ಜಾಫರ್ ಶರೀಫ್ ಫೋಟೋಗಳನ್ನು ಬಿಜೆಪಿ ಪೋಸ್ಟ್ ಮಾಡಿದೆ. ಇನ್ನೊಂದು ಕಡೆ ವಾಕ್ ಸಮರಾನೂ ಅಷ್ಟೇ ಜೋರಾಗಿ ನಡೀತಿದೆ.
150, 1500 ಕೋಟಿ ಅಂತ ಹೇಳ್ಬೇಕಾಗಿತ್ತು. ಬೈ ಮಿಸ್ಟೇಕ್ ಅವ್ರು 150 ಕೋಟಿ ಅಂದಿರ್ಬೇಕು siddaramaiah ನವರು. ಒಂದು 1500 ಕೋಟಿ ಇರ್ಬೋದು ಅಂತ ಹೇಳ್ಬೇಕಾಗಿತ್ತು ಅವರು. ಅಟ್ಟರ್ ನಾನ್ಸೆನ್ಸ್. ಆ ಪತ್ರ ಇಲ್ಲ, ಅನ್ವರ್ ಮಾಣಿಪ್ಪಾಡಿ ಅವ್ರ ಹೇಳಿಕೆ ಇಲ್ಲ, ಏನ್ ಬೇಕಾದ್ ಮಾತಾಡೋದು ಅಂದ್ರೆ ಎಷ್ಟು ಬೇಜವಾಬ್ದಾರಿ ಇದ್ದಾರಂತ ಇದರಿಂದ ಅರ್ಥ ಆಗ್ತದ.
ಮಾನ್ಯ ಮುಖ್ಯಮಂತ್ರಿಗಳು siddaramaiah ನವರು ಹೇಳಿರೋ ವಿಷಯ ಅಲ್ಲ, ಶ್ರೀಯುತ ಅನ್ವರ್ ಮಾನಪಾಡಿಯವರೇ ಹೇಳಿದ್ದಾರೆ. ಅನ್ವರ್ ಮಾಣಿಪ್ಪಾಡಿಯವರು ಏನ್ ಹೇಳಿದ್ದಾರೆ, ಶ್ರೀಯುತ ವಿಜಯೇಂದ್ರ ಅವರು ನೀವು 150 ಕೋಟಿ ಕೊಡ್ತೇವೆ ನಿಮಗೆ, ಈ ವಿಷಯ ನೀವು ಮಾತಾಡಬಾರ್ದು ಅಂತೇಳಿ ನನಗೆ ಒತ್ತಡ ಹೇರಿದ್ರು ಅಂತೇಳಿ ಅನ್ವರ್ ಮಾನಪಾಡಿಯವರು ಹೇಳಿರುವಂತಹದ್ದು.
ಕಾಂಗ್ರೆಸ್ನವರ ಪ್ರಕಾರ ಬಿಜೆಪಿಯವರು ವಕ್ಫ್ ಆಸ್ತಿ ಕಬಳಿಕೆ ಹೆಸರಲ್ಲಿ ಲೂಟಿ ಮಾಡಿದ್ದಾರೆ. ಬಿಜೆಪಿಯವರಂತೂ ಲೂಟಿ ಮಾಡಿದ ಕಾಂಗ್ರೆಸ್ಸಿಗರು ಇವರೇ ಅಂತ ಎಕ್ಸ್ನಲ್ಲಿ ಫೋಟೋಗಳನ್ನು ಹಾಕಿದ್ದಾರೆ. ನಾಳೆ ಬೆಳಗಾವಿ ಅಧಿವೇಶನದಲ್ಲೂ ಇದೇ ಚರ್ಚೆ ಆಗೋದಂತೂ ಗ್ಯಾರಂಟಿ. ಆದ್ರೆ ಒಂದಂತೂ ಸತ್ಯ, ಸರ್ಕಾರ ಮತ್ತು ವಿಪಕ್ಷದವರು ಸ್ವಲ್ಪ ದಿನ ಕಿತ್ತಾಡ್ಕೊಂಡು ಸುಮ್ಮನಾಗ್ತಾರೆ ಹೊರತು ತಾರ್ಕಿಕ ಅಂತ್ಯ ಕಾಣಿಸಲ್ಲ. Bureau report, News18.
Belagavi ಅಧಿವೇಶನ ಶುರುವಾಗಿ 7 ದಿನಗಳಾಯಿತು. ಆದ್ರೆ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಿದ್ದು ಮಾತ್ರ ಕೇವಲ 4 ದಿನ. ಪಂಚಮಸಾಲಿ ಮೀಸಲಾತಿ ಹೋರಾಟ ಹಾಗೂ ವಕ್ಫ್ ಗಲಾಟೆಗೆ ಕಲಾಪ ಬಲಿಯಾಯಿತು. ನಾಳೆಯಿಂದ ಆದ್ರೂ ನಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗತ್ತಾ ಅಂತ ಉತ್ತರ ಕರ್ನಾಟಕದ ಜನ ಕಾಯ್ತಿದ್ದಾರೆ. ಅಧಿವೇಶನದಲ್ಲಿ ಹೋರಾಟಕ್ಕೆ ಸರ್ಕಾರ ಮತ್ತು ವಿಪಕ್ಷಗಳ ಅಜೆಂಡಾಗಳು ಏನು ಹೇಳ್ತೀವಿ ನೋಡಿ. ಡಿಸೆಂಬರ್ 9ನೇ ತಾರೀಖು ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಯಿತು. ಆದರೆ 7 ದಿನದ ಅಧಿವೇಶನದಲ್ಲಿ ಚರ್ಚೆಯಾಗಿದ್ದು ಬರೀ 4 ದಿನ ಮಾತ್ರ. ಈ 4 ದಿನದಲ್ಲಿ 2 ದಿನದ ಕಲಾಪ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಬಲಿಯಾಯಿತು. ಇನ್ನೆರಡು ದಿನ ಬಿಜೆಪಿ ಕಾಂಗ್ರೆಸ್ನವರ ವಕ್ಫ್ ಗಲಾಟೆಯಲ್ಲೇ ಮುಳುಗೋಯ್ತು. ನಾಳೆಯಾದ್ರೂ ಜನಪರ ಚರ್ಚೆಗಳಾಗತ್ತಾ ಅನ್ನೋ ಗ್ಯಾರಂಟಿ ಇಲ್ಲ. ಇದಕ್ಕೆ ಕಾರಣ ಸರ್ಕಾರ ಮತ್ತು ವಿಪಕ್ಷಗಳ ನಡುವೆ ನಡೆಯುತ್ತಿರುವ ಭ್ರಷ್ಟಾಚಾರ ಹಗರಣಗಳ ವಾಕ್ಸಮರ.
ಅಂತಂದ್ರೆ 7 ಗಂಟೆಗಾರು ಕೂಡ.
ನಾಳೆಯಿಂದ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಾಳೆಯ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ಮತ್ತು ವಿಪಕ್ಷಗಳ ನಡುವಿನ ಅಜೆಂಡಾಗಳೇ ಬೇರೆ ಬೇರೆಯಾಗಿವೆ. ಮೊದಲು ಸರ್ಕಾರ ಅಜೆಂಡಾಗಳೇನು ಅಂತ ನೋಡೋದಾದ್ರೆ, ಉತ್ತರ ಕರ್ನಾಟಕದ ಜನರ ಜ್ವಲಂತ ಸಮಸ್ಯೆಗಳ ಪ್ರಸ್ತಾಪಕ್ಕೆ ಮುನ್ನುಡಿಯಂತೂ ಸರ್ಕಾರದಿಂದ ಶುರುವಾಗೋದು ಖಚಿತ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾಳೆ ಶಾಸಕ ಮುನಿರತ್ನ ಹನಿ ಟ್ರ್ಯಾಪ್ ಅತ್ಯಾಚಾರ ಪ್ರಕರಣ ಪ್ರಸ್ತಾಪಿಸಲು ಸರ್ಕಾರ ಸಿದ್ಧವಾಗಿದೆ. ಹಾಗೆ ಯಡಿಯೂರಪ್ಪ ಮೇಲಿನ ಪೋಕ್ಸೋ ಕೇಸ್ ಪ್ರಸ್ತಾಪಕ್ಕೆ ಸರ್ಕಾರ ಸಿದ್ಧತೆ ಮಾಡಿಕೊಳ್ತಿದೆ. ಇನ್ನು ಬಿಜೆಪಿ ಅವಧಿಯ ಕೋವಿಡ್ ಬಹುಕೋಟಿ ಹಗರಣದ ರಿಪೋರ್ಟ್ ಮೇಲೆ ಚರ್ಚೆನೂ ಆಗೋದು ಫಿಕ್ಸ್ ಆಗಿದೆ. ಜೊತೆಗೆ ವಕ್ಫ್ ವಿವಾದ, ವಕ್ಫ್ ಹಗರಣ, ಮಾಣಿಪ್ಪಾಡಿ ವರದಿ ಹೇಳಿಕೆಗಳು ನಾಳೆಯ ಕಲಾಪದಲ್ಲಿ ಕದನವಾಗಿ ಮಾರ್ಪಾಡಾಗಲಿದೆ.
ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಸಂಪೂರ್ಣವಾಗಿ ಸಮಯವನ್ನ ವ್ಯರ್ಥ ಮಾಡ್ತಾ ಇದೆ. ಚರ್ಚೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ರಾಜ್ಯ ಸರ್ಕಾರ ತಯಾರಿಲ್ಲ. ಅಧಿಕಾರದ ಮದ ಇವ್ರ ನೆತ್ತಿಗೆ ಏರಿದಂತೆ ಕಾಣ್ತಾ ಇದೆ. ಮುನಿರತ್ನ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು, ಯಡಿಯೂರಪ್ಪನವರ ಪ್ರಕರಣಗಳ ಬಗ್ಗೆ ಚರ್ಚೆ ಮಾಡಬೇಕು, ಕೋವಿಡ್ ಬಗ್ಗೆ ಚರ್ಚೆ ಮಾಡಬೇಕು. ಅಲ್ಲ ರೀ, ಕೋವಿಡ್ ಇವತ್ತು ಮೈಕಲ್ ಕುನ್ನ ಮಧ್ಯಂತರ ವರದಿ ಏನ್ ಆತುರ ಇತ್ತು? ಸದನವನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ, ರಾಜಕೀಯ ಪ್ರೇರಿತ ತನಿಖೆಗಳಿಗೆ, ಇವರ ದಬ್ಬಾಳಿಕೆಗಳಿಗೆ ಹೆದರ್ಕೊಂಡು ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಏನೇ ಬಂದರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸ್ತೇವೆ.
ಸರ್ಕಾರದ ಮೇಲೆ ಬಿವೈ ವಿಜಯೇಂದ್ರ ಸಿಟ್ಟನ್ನೇನೋ ಹೊರ ಹಾಕಿದ್ರು. ಆದರೆ ನಾಳೆ ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿಹಾಕಲು ಬಿಜೆಪಿಯೂ ಸಿದ್ಧತೆ ಮಾಡಿಕೊಳ್ತಿದೆ. ಕಾಂಗ್ರೆಸ್ ಸರ್ಕಾರದ ಹಗರಣಗಳ ಪ್ರಸ್ತಾಪ ಮಾಡೋಕೆ ಬಿಜೆಪಿ ರೆಡಿಯಾಗಿದೆ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಅಂಕಿಅಂಶಗಳನ್ನ ರೆಡಿ ಮಾಡಿದೆ. ಬಾಣಂತಿಯರು, ಶಿಶುಗಳ ಮರಣದ ಬಗ್ಗೆ ಚರ್ಚೆ ಮಾಡೋದು ಪ್ರಮುಖ ಅಜೆಂಡಾ. ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋ ಕೈಕಲಿಗಳ ಹೇಳಿಕೆಗಳ ಜೊತೆಗೆ ಸಿಎಂ ವಿರುದ್ಧದ ಮುಡಾ ಹಗರಣ ಪ್ರಮುಖ ಚರ್ಚೆಯನ್ನ ಮಾಡೋದಕ್ಕೆ ಬಿಜೆಪಿ ರೆಡಿಯಾಗಿದೆ. ಬಿಜೆಪಿಯವರೇನೋ ಸರ್ಕಾರವನ್ನ ಅಧಿವೇಶನದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸ್ತೀವಿ ಅಂತ ಶಪಥ ಮಾಡಿದ್ದಾರೆ. ಆದರೆ ಬಿಜೆಪಿಯವರಲ್ಲೇ ಬಿಕ್ಕಟ್ಟು ತಲೆದೋರಿದೆ. ಪಂಚಮಸಾಲಿಗಳ ಮೇಲೆ ಲಾಠಿಚಾರ್ಜ್ ವಿಷಯವನ್ನೇ ಹೈಲೈಟ್ ಮಾಡೋಕೆ ಯತ್ನಾಳ್ ಅಣಿಯಾಗ್ತಿದ್ದಾರೆ. ಇನ್ನೊಂದೆಡೆ ಯತ್ನಾಳ್ ವಿರುದ್ಧ ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಅಂಡ್ ಟೀಮ್ ಸಭೆ ನಡೆಸಿ ಯತ್ನಾಳ್ ಉಚ್ಚಾಟನೆ ಬಗ್ಗೆ ಚರ್ಚೆ ನಡೆಸಿ ಹೈಕಮಾಂಡ್ಗೆ ಈ ಸಭೆಯ ಮಾಹಿತಿ ನೀಡಲು ನಿರ್ಣಯ ತಗೊಂಡ್ರು. ಜೊತೆಗೆ ಫೆಬ್ರವರಿಯಲ್ಲಿ ಯಡಿಯೂರಪ್ಪನವರ ಅದ್ಧೂರಿ ಹುಟ್ಟುಹಬ್ಬ ಆಚರಿಸೋ ನಿರ್ಧಾರ ಮಾಡಿದ್ದಾರೆ.
ಅಲ್ಲೆಲ್ಲ ಇಳಿಸ್ತಾರೆ ಅಂತ ಅವರೇನು ದೇವಮಾನವನ ಇಲ್ಲ ಅವರೇನಾದರೂ ರಾಷ್ಟ್ರೀಯ ಅಧ್ಯಕ್ಷರ ಅಥವಾ ನಮ್ಮ ಇನ್ಚಾರ್ಜಿನ? ಯಾವ ಲೆಕ್ಕಕ್ಕಿಲ್ದಿರೋ ಮನುಷ್ಯ ಯಾರೋ ಒಬ್ಬರು ಹೇಳಿದ್ರೆ ಅದ್ರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೊತೀವಿ? ವಿಜಯೇಂದ್ರ ಇರ್ತಾರೆ ಇರಲ್ಲ ಅನ್ನೋದು ಪ್ರಶ್ನೆ ಅಲ್ಲ, ಇಲ್ಲಿ ಸಂಘಟನೆ ಉಳಿಬೇಕು ಅನ್ನೋದು ಪ್ರಶ್ನೆ.
ಏನು ಅವ್ರಿಗೇನು ಭಯ ಬಂದಿರ್ಬೇಕು ಏನಾರ. ಯತ್ನಾಳ್ ಹೊರಗೆ ಹಾಕಿದ್ರು ಭಯ ಆಗಲಿಲ್ಲ ಅಂತ ಪಾಪ ಹತಾಶೆ ಆಗಿರ್ಬೇಕು. ಅದಕ್ಕೆ ಸಭೆ ಮಾಡ್ತಾ ಇದ್ದಾರೆ. ಮಾಡ್ಲಿ, ಎಷ್ಟು ಸಭೆ ಮಾಡ್ತಾರೆ ಒಳ್ಳೇದು. ಆಮ್ಯಾಗ ಕ್ರಮ ತಗೊಂಡ್ರೆ ಏನಾಗ್ತೈತೆ ಅನ್ನುವಂಥದ್ದು ನಮ್ಮ ಹೈಕಮಾಂಡಿಗೆ ಹೇಳ್ಯಾರ. ಯತ್ನಾಳ್ ಹೊರಗೆ ಹಾಕೋದ್ರಿಂದ ಏನಾಗ್ತದ, ಇಟ್ಕೊಂಡ್ರೆ ಏನಾಗ್ತದ ಅನ್ನೋದು ಅವರೆಲ್ಲ ಅನುಭವಿ ಸಂಸದರು ಅದಾರ್ರಿ.
ನಾನು ಇವತ್ತೊಂದು ಮಾತನ್ನು ಹೇಳ್ತೇನೆ, ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾವುದೇ ಒಂದು ಬಣ ಇಲ್ಲ. ನಾವೆಲ್ಲರೂ ಸಹ ಬಿಜೆಪಿಯ ಕಟ್ಟಾಳುಗಳು, ಕಾರ್ಯಕರ್ತರುಗಳು ನಾವೆಲ್ಲರೂ ಸಹ. ಈಗಾಗಲೇ ಸಾಕಷ್ಟು ನಮ್ಮ ನಡವಳಿಕೆಯಿಂದ ಸಾಕಷ್ಟು ಗೊಂದಲಗಳು ರಾಜ್ಯದಲ್ಲಿ ಉಂಟಾಗಿದೆ. ಮತ್ತೆ ಮತ್ತೆ ಈ ರೀತಿ ಸಭೆಗಳನ್ನ ಮಾಡೋದ್ರ ಮುಖೇನ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸ್ತಕ್ಕಂಥ ಕೆಲಸ ನಾವು ಯಾರು ಕೂಡ ಮಾಡಬಾರ್ದು.
ರಾಜಕೀಯ ಕೆಸರೆರಚಾಟ, ವೈಯಕ್ತಿಕ ಹಿತಾಸಕ್ತಿಗಳನ್ನ ಸರ್ಕಾರನೂ ಬಿಡ್ತಿಲ್ಲ, ಪ್ರತಿಪಕ್ಷದವರು ಬಿಡ್ತಿಲ್ಲ. ಆದ್ರೆ ನಾಳೆಯಿಂದ ಕಂಟಿನ್ಯೂ ಆಗ್ತಿರೋ ಅಧಿವೇಶನದಲ್ಲಾದರೂ ಈ ಸಲ ಉತ್ತರ ಕರ್ನಾಟಕದ ಜನರ ಸಮಸ್ಯೆ ಬಗೆಹರಿಸುವ ಧೈರ್ಯ ತೋರಿಸಬೇಕಾಗಿದೆ. Bureau report, News18.
ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಿದೆ. ಆದ್ರೆ ಬೇಲ್ ಸಿಕ್ಕಿ 3 ದಿನ ಆದ್ರೂ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ನಾಳೆ ಪವಿತ್ರ ಗೌಡ ಸೇರಿ ಎಲ್ಲಾ ಆರೋಪಿಗಳು ಜೈಲಿಂದ ಹೊರಬರುವ ಸಾಧ್ಯತೆ ಇದೆ. ಇತ್ತ ಆಸ್ಪತ್ರೆಯಲ್ಲಿರುವ ದರ್ಶನ್ ಆಪರೇಷನ್ ಬೇಡ ಅಂತಿದ್ದು ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗುವ ಪ್ಲಾನ್ ಮಾಡಿದ್ದಾರೆ.
ಪಟ್ಟಣಗೆರೆ ಶೆಡ್ನಲ್ಲಿ ಸ್ವಾಮಿ ರಕ್ತ ಹರಿಸಿದ ಆರೋಪ ಹೊತ್ತ ಡಿ ಗ್ಯಾಂಗ್ಗೆ ಜಾಮೀನು ಸಿಕ್ಕಾಗಿದೆ. ಇದಕ್ಕೂ ಮೊದಲೇ ಆರೋಪಿ ದರ್ಶನ್ ಬೆನ್ನು ನೋವು ಅಂತ ಒದ್ದಾಡಿ ಒದ್ದಾಡಿ ಮಧ್ಯಂತರ ಜಾಮೀನು ಪಡೆದಿದ್ರು. ಕೂರೋದಕ್ಕೂ ಆಗ್ತಿಲ್ಲ, ನಿಲ್ಲೋದಕ್ಕೂ ಆಗ್ತಿಲ್ಲ, ಬೆನ್ನು ನೋವಿಗೆ ಚಿಕಿತ್ಸೆ ಸಿಗದಿದ್ರೆ ಸ್ಟ್ರೋಕ್ ಹೊಡೆಯುತ್ತೆ, ಆಪರೇಷನ್ ಮಾಡಿಸ್ಲೇಬೇಕು ಅಂತ ಕಾಡಿ ಬೇಡಿ ಮಧ್ಯಂತರ ಜಾಮೀನು ಪಡ್ಕೊಂಡಿದ್ರು. ಸರ್ಜರಿ ಸಹವಾಸಕ್ಕೆ ಹೋಗದೆ ಬೆಡ್ ಮೇಲೆ ಹೊರಳಾಡಿ ಕಾಲ ಕಳೆದಿದ್ದಾರೆ. ಆದ್ರೀಗ ರೆಗ್ಯುಲರ್ ಬೇಲ್ ಸಿಕ್ಕಿದ್ದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ಗೆ ಪ್ಲಾನ್ ಮಾಡಿದ್ದಾರೆ. ನಾಳೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್. ಸೊಂಟ ಹಿಡ್ಕೊಂಡು ಕುಂಟುತ್ತಾ ಬಿಜಿಎಸ್ ಆಸ್ಪತ್ರೆ ಸೇರಿದ್ದ ದಾಸ ಬರೋಬ್ಬರಿ 47 ದಿನಗಳ ಕಾಲ ಹೈಟೆಕ್ ಟ್ರೀಟ್ಮೆಂಟ್ ಪಡೆದಿದ್ದಾರೆ. ಸರ್ಜರಿ ಮಾಡಬೇಕು ಅಂದ್ರೆ ಬಿಪಿ ಕಂಟ್ರೋಲ್ಗೆ ಬರ್ತಿಲ್ಲ ಅಂತ ಕಾರಣ ಕೊಡ್ತಾನೇ ಇದ್ರು. ಆದ್ರೀಗ ರೆಗ್ಯುಲರ್ ಬೇಲ್ ಸಿಕ್ತಿದ್ದಂತೆ ದಾಸ ರಿಲೀಫ್ ಆಗಿದ್ದಾನೆ. ಸರ್ಜರಿ ಮಾಡಿಸಿದ್ರೆ ಕರಿಯರ್ಗೆ ಪೆಟ್ಟಿನ ಆತಂಕ ಹಿನ್ನೆಲೆ ಫಿಸಿಯೋಥೆರಪಿ ಮೂಲಕ ಟ್ರೀಟ್ಮೆಂಟ್ ಪಡೆದುಕೊಳ್ತಿದ್ದಾರೆ. ಇದೀಗ ಫಿಸಿಯೋಥೆರಪಿ ಕೂಡ ಸಾಕು ಅಂತಿದ್ದು ಡಾಕ್ಟರ್ ಕೂಡ ಒಪ್ಪಿಕೊಂಡಿದ್ದಾರಂತೆ. ಈ ನಡುವೆ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. 2 ದಿನ ರಜೆ ಇದ್ದ ಕಾರಣ ಕೋರ್ಟ್ ಆದೇಶದ ಪ್ರತಿ ಸೆಷನ್ಸ್ ಕೋರ್ಟ್ಗೆ ತಲುಪಿಲ್ಲ. ಜಾಮೀನು ಆದೇಶದ ಪ್ರತಿ ನಾಳೆ ಸೆಷನ್ಸ್ ಕೋರ್ಟ್ ತಲುಪಲಿದೆ. ಹೀಗಾಗಿ ನಾಳೆಯೇ ಡಿಸ್ಚಾರ್ಜ್ ಆಗಲು ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಆದರೆ ಈ ಮಧ್ಯೆ ದರ್ಶನ್ಗೆ ಹೈಕೋರ್ಟ್ ವಾರ್ನಿಂಗ್ ಕೂಡ ಭಯ ಹುಟ್ಟಿಸಿದೆ. ಸರ್ಜರಿನ ಆಸ್ಪತ್ರೆನ ಡಿಸ್ಚಾರ್ಜಾ ಅನ್ನೋದೇ ಟೆನ್ಷನ್. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಲು ಮುಂದಾಗಿರೋ ಕಾಟೇರನಿಗೆ ಹೈಕೋರ್ಟ್ ಷರತ್ತುಗಳು ಭಯ ಹುಟ್ಟಿಸಿವೆ. ಹಾಗಾದ್ರೆ ಹೈಕೋರ್ಟ್ ಹಾಕಿದ ಷರತ್ತುಗಳೇನು ಅನ್ನೋದನ್ನ ನೋಡೋದಾದ್ರೆ, ಸರ್ಜರಿ ಅಗತ್ಯವೆಂಬ ಬಳ್ಳಾರಿ ವೈದ್ಯರ ವರದಿಯನ್ನ ಬಿಜಿಎಸ್ ವೈದ್ಯರು ದೃಢಪಡಿಸಿದ್ದಾರೆ. ಸರ್ಜರಿಗಾಗಿ ದರ್ಶನ್ರನ್ನ ಸಿದ್ಧಪಡಿಸಲಾಗುತ್ತಿದೆ ಎಂದು ವರದಿ ನೀಡಿದ್ರು. ವೈದ್ಯಕೀಯ ಕಾರಣಕ್ಕಾಗಿ ದರ್ಶನ್ಗೆ ಬೇಲ್ ಸಿಕ್ಕಿದೆ.
ಸರ್ಜರಿ ಅವಶ್ಯಕತೆ ಅಂದಿದ್ದಕ್ಕೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ್ದು. ಒಂದು ವೇಳೆ ಸರ್ಜರಿ ಇಲ್ಲದೆ ಸುಳ್ಳು ಕಥೆ ಕಟ್ಟಿದ್ರೆ ದಾಸನಿಗೆ ಸಂಕಟ ಕಟ್ಟಿಟ್ಟ ಬುತ್ತಿ. ತಪ್ಪು ಮಾಹಿತಿ ನೀಡಿದ್ದರೆ ಕಾನೂನಿನ ಹಾದಿಯಲ್ಲೇ ಪರಿಣಾಮ ಎದುರಿಸಬೇಕು ಅಂತ ಹೈಕೋರ್ಟ್ ಎಚ್ಚರಿಕೆ ಕೊಟ್ಟಿತ್ತು. ಡಿಸ್ಚಾರ್ಜ್ ಆದ್ರೂ ಕೂಡ ಷರತ್ತು ಪಾಲಿಸಬೇಕು ಅಂತಾನೂ ಹೇಳಿದೆ. ಬೆಂಗಳೂರು ಸೆಷನ್ಸ್ ಕೋರ್ಟ್ ವ್ಯಾಪ್ತಿ ಬಿಟ್ಟು ಹೋಗುವಂತಿಲ್ಲ. ಈ ಷರತ್ತು ದರ್ಶನ್ ಸೇರಿ ಎಲ್ಲರಿಗೂ ಅನ್ವಯವಾಗುತ್ತೆ ಅಂತ ನ್ಯಾಯಾಲಯ ಹೇಳಿದೆ. ಇದರಿಂದ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗೋದಕ್ಕೆ ಲೆಕ್ಕಾಚಾರ ಹಾಕುವ ಪರಿಸ್ಥಿತಿ ಇದೆ. ನಾಳೆ ಜೈಲಿನಿಂದ ಡಿ ಗ್ಯಾಂಗ್ ರಿಲೀಸ್. ಬರೋಬ್ಬರಿ 6 ತಿಂಗಳಿಂದ ಕತ್ತಲ ಕೋಣೆಯಲ್ಲಿ ಕಾಲ ಕಳೆದ ಪವಿತ್ರ ಗೌಡಾಗೆ ಜಾಮೀನು ಸಿಕ್ಕಿದೆ. ಆದ್ರೆ 2 ದಿನ ಕಳೆದಿದ್ರು ಬಿಡುಗಡೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಹೀಗಾಗಿ ವಕೀಲರಿಗೆ ಕಾಲ್ ಮಾಡಿ ಯಾವಾಗ ರಿಲೀಸ್ ಆಗೋದು ಅಂತ ಕೇಳ್ತಿದ್ದಾರಂತೆ. ನಾಳೆ ಮಧ್ಯಾಹ್ನದ ವೇಳೆಗೆ ರಿಲೀಸ್ ಮಾಡಿಸೋದಾಗಿ ವಕೀಲರು ಹೇಳಿದ್ದಾರೆ. ಪವಿತ್ರ ಗೌಡ ಸೇರಿ 6 ಆರೋಪಿಗಳು ಬಿಡುಗಡೆ ಆಗಲಿದ್ದಾರೆ. ನಾಳೆ A1 ಆರೋಪಿ Pavithra Gowda, A12 Lakshman, A11 Nagaraj, A7 Anukumar, A14 Pradosh, A6 Jagadish release ಆಗಲಿದ್ದಾರೆ. ಖಾಕಿ ಮುಂದಿನ ನಡೆಯದ್ದೇ ದಾಸನಿಗೆ ಟೆನ್ಷನ್. ಬೇಲ್ ಸಿಕ್ಕರು ದರ್ಶನ್ ಅಂಡ್ ಗ್ಯಾಂಗ್ಗೆ ಟೆನ್ಷನ್ ಮಾತ್ರ ತಪ್ಪಿಲ್ಲ. ಸರಕಾರದ ಮುಂದಿನ ನಡೆ ಏನು ಅಂತ ನಿದ್ರೆಯ ಮಂಪರಿನಲ್ಲೂ ಕನವರಿಸ್ತಾ ಕಾಲ ಕಳೆಯುವಂತಾಗಿದೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಹೈಕೋರ್ಟ್ ಜಾಮೀನನ್ನು ಪ್ರಶ್ನಿಸಿದ್ದೇ ಆದಲ್ಲಿ ಮತ್ತೆ ದರ್ಶನ್ಗೆ ಢವಢವ ಶುರುವಾಗೋದು ಫಿಕ್ಸ್. ಯಾಕಂದ್ರೆ ಅನೇಕ ಕೇಸುಗಳಲ್ಲಿ ಹೈಕೋರ್ಟ್ ಕೊಟ್ಟ ಜಾಮೀನು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾಗೊಳಿಸಿದ್ದೂ ಇದೆ. ಹೀಗಾಗಿ ಒಂದು ವೇಳೆ ಸುಪ್ರೀಂ ಕೋರ್ಟ್ ಜಾಮೀನು ಅರ್ಜಿಯನ್ನು ವಜಾಗೊಳಿಸಿದ್ದೇ ಆದಲ್ಲಿ ಡಿ ಗ್ಯಾಂಗ್ಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಒಟ್ನಲ್ಲಿ ಖಾಕಿ ಸುಪ್ರೀಂ ಮೆಟ್ಟಿಲೇರುತ್ತಾ ಇಲ್ವಾ ಅನ್ನೋದೇ ಕುತೂಹಲ. Satish Kanakapura, film bureau, News18.
ಪತ್ನಿ ಹಾಗೂ ಅವರ ಕುಟುಂಬಸ್ಥರ ಕಿರುಕುಳಕ್ಕೆ ನೊಂದು ಟೆಕ್ಕಿಯ ಅತುಲ್ ಸುಭಾಷ್ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ಕೇಸ್ ದೇಶದಾದ್ಯಂತ ಭಾರಿ ಚರ್ಚೆಯಾಗ್ತಿದೆ. ಇವೆಲ್ಲದರ ಮಧ್ಯೆ ತಲೆಮರೆಸಿಕೊಂಡಿದ್ದ ಮೂವರು ಆರೋಪಿಗಳನ್ನ ಉತ್ತರ ಪ್ರದೇಶದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಇತ್ತ ಮೊಮ್ಮಗನಿಗಾಗಿ ಅತುಲ್ ತಂದೆ ಕಣ್ಣೀರ್ ಹಾಕ್ತಾ ಇದ್ದು, ನ್ಯಾಯಕ್ಕಾಗಿ ಪ್ರಧಾನಿ ಮೋದಿ, ಸಿಎಂ ಯೋಗಿ ಮೊರೆ ಹೋಗಿದ್ದಾರೆ.
माफ करना, जिस उम्र में मुझे अपने मम्मी पापा ने हमेशा के लिए दुख देके जा रहा हूँ ऐसा।
ಟೆಕ್ಕಿ ಅತುಲ್ ಸುಭಾಷ್ ಆತ್ಮಹತ್ಯೆ ಪ್ರಕರಣ ದೇಶಾದ್ಯಂತ ಚರ್ಚೆಯಾಗ್ತಿದೆ. ಇದರ ಮಧ್ಯೆನೇ ಅತುಲ್ ಪತ್ನಿ ನಿಖಿತಾ ಸಿಂಘಾನಿಯಾ, ಅತ್ತೆ ನಿಶಾ ಹಾಗೂ ಬಾಮೈದ ಅನುರಾಗ್ ಎಂಬ ಮೂವರು ಆರೋಪಿಗಳನ್ನ ಬೆಂಗಳೂರಿನ ಮಾರತ್ಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಹರಿಯಾಣದ ಗುರುಗ್ರಾಮ್ನಲ್ಲಿ ಪತ್ನಿ ನಿಖಿತಾ, ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಅತ್ತೆ ಬಾಮೈದನನ್ನ ಅರೆಸ್ಟ್ ಮಾಡಿರುವ ಪೊಲೀಸರು ಬಳಿಕ ಬೆಂಗಳೂರಿಗೆ ಕರೆತಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ.
ನೇಣು ಹಾಕೊಂಡು ಆತ್ಮಹತ್ಯೆ ಮಾಡಿಕೊಂಡಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರು ಜನ ಆರೋಪಿತರನ್ನು ದಸ್ತಗಿರಿ ಮಾಡಿದ್ದು, ಅದರಲ್ಲಿ A1 ಆರೋಪಿತರಾದ ನಿಖಿತಾ ಸಿಂಗಾನಿಯಾರವರನ್ನು ಬ್ಲಾಸಮ್ ಸ್ಟೇಜ್ PG Gurugram Haryana ಹತ್ರ ವಶಕ್ಕೆ ಪಡೆದುಕೊಂಡಿದ್ದು, A2 ಮತ್ತು A3 ಆರೋಪಿತರಾದ ನಿಶಿತಾ ಸಿಂಗಾನಿಯಾ ಮತ್ತು ಅನುರಾಗ್ ಸಿಂಗಾನಿಯಾರವರನ್ನು ಹೋಟೆಲ್ ರಾಮೇಶ್ವರಂ ಇನ್ ಪ್ರಯಾಗ್ರಾಜ್ ಉತ್ತರ ಪ್ರದೇಶದಲ್ಲಿ ವಶಕ್ಕೆ ಪಡೆದು ಬೆಂಗಳೂರಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದು, ಸದರಿಯವರನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ.
ಉತ್ತರ ಪ್ರದೇಶದಲ್ಲಿ ಆರೋಪಿಗಳ ಕಣ್ಣಾಮುಚ್ಚಾಲೆ. ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದೇ ರೋಚಕ. ಉತ್ತರ ಪ್ರದೇಶಕ್ಕೆ ಹೋಗಿದ್ದ ಬೆಂಗಳೂರು ಪೊಲೀಸರು ಸ್ಥಳೀಯ ಪೊಲೀಸರ ಸಹಾಯ ಪಡೆದು ಜೌನ್ಪುರದಲ್ಲಿ ಆರೋಪಿಗಳ ನಿವಾಸ ಪತ್ತೆ ಹಚ್ಚಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ವಿಚಾರಣೆಗೆ ಹಾಜರಾಗುವಂತೆ ಮನೆ ಬಾಗಿಲಿಗೆ ನೋಟಿಸ್ ಅಂಟಿಸಿದ್ರು. ಪೊಲೀಸರು ನಮ್ಮ ಬೆನ್ನು ಬಿದ್ದಿದ್ದಾರೆ ಅಂತ ಗೊತ್ತಾಗಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು. ಈ ವಿಷಯ ತಿಳಿಯುತ್ತಿದ್ದಂತೆ ಅಲರ್ಟ್ ಆದ ಪೊಲೀಸರು ಫೋನ್ ಟ್ರೇಸ್ ಮೂಲಕ ಮೊದಲು A3 ಬಾಮೈದ ಅನುರಾಗ್ ಹಾಗೂ A2 ಅತ್ತೆ ಸಿಂಘಾನಿಯಾಳನ್ನ ಅಲಹಾಬಾದ್ನಲ್ಲಿ ಅರೆಸ್ಟ್ ಮಾಡ್ತಾರೆ. ಆದ್ರೆ ಅತುಲ್ ಪತ್ನಿ ನಿಖಿತಾಗಾಗಿ 2 ದಿನ ಹುಡುಕಾಟ ನಡೆಸಿದ್ರೂ ಪತ್ತೆಯಾಗಿರ್ಲಿಲ್ಲ. ಯುಪಿ ಬಿಟ್ಟು ಬೇರೆಡೆ ತಲೆಮರೆಸಿಕೊಂಡಿದ್ದ ಶಂಕೆಗಿತ್ತು. ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡಿಕೊಂಡು ಸ್ನೇಹಿತರ ಸಹಾಯ ಪಡೆದು ಒಂದು ಕಡೆಗಿರದೆ ವಾಸಸ್ಥಳ ಬದಲಿಸ್ತಿದ್ರು. ಹಾಗಾಗಿ ನಿಖಿತಾ ಫೋನ್ ಕಾಲ್ಗಳು ಹಾಗೂ ಟವರ್ ಲೊಕೇಶನ್ ಮೇಲೆ ಕಣ್ಣಿಟ್ಟಿದ್ರು ಪೊಲೀಸರು. ಒಮ್ಮೆ ನೆರವು ಪಡೆಯಲು ಸ್ನೇಹಿತರಿಗೆ ಕರೆ ಮಾಡಿದಾಗ ಮೊಬೈಲ್ ಟವರ್ ಮೂಲಕ ಲಾಕ್ ಆಗಿದ್ದಾಳೆ. ಹೀಗೆ ಮೂವರು ಆರೋಪಿಗಳನ್ನ ಉತ್ತರ ಪ್ರದೇಶದಿಂದ ಬೆಂಗಳೂರಿಗೆ ಎತ್ತಾಕೊಂಡು ಬಂದಿರುವ ಪೊಲೀಸರು ವಿಚಾರಣೆ ನಡೆಸುತ್ತಿದ್ದಾರೆ. ಅತುಲ್ ಆಸೆಯಂತೆ ಬದಲಾಗುತ್ತಾ ಕಾನೂನು. ಹೆಣ್ಣು ಮಕ್ಕಳಿಗಾಗಿ ಇರುವ ಕೆಲವು ವಿಶೇಷ ಕಾನೂನುಗಳು ದುರುಪಯೋಗವಾಗ್ತಿವೆ ಅಂತ ವಿಡಿಯೋ ಮೂಲಕ ಬೇಸರ ವ್ಯಕ್ತಪಡಿಸಿದ್ದ ಟೆಕ್ಕಿ ಅತುಲ್ ಸುಭಾಷ್ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ವಿಚಾರವಾಗಿ ಗೃಹ ಸಚಿವ ಜಿ ಪರಮೇಶ್ವರ್ ಪ್ರತಿಕ್ರಿಯಿಸಿದ್ದು, ಅತುಲ್ ಪತ್ನಿ ಹಾಗೂ ಅವರ ಕುಟುಂಬಸ್ಥರು ಕಿರುಕುಳ ನೀಡಿದ್ದಾರೆ ಅನ್ನೋ ಆರೋಪ ಆಗಿದೆ. ಪುರುಷರ ಮೇಲೆ ದೌರ್ಜನ್ಯದ ಬಗ್ಗೆಯೂ ಚರ್ಚೆಯಾಗ್ತಿದೆ. ರಾಜ್ಯ ಹಾಗೂ ಕೇಂದ್ರ ಎರಡೂ ಕಡೆಯೂ ಕಾನೂನು ಬದಲಾವಣೆ ಆಗಬೇಕಾಗಿದೆ ಅಂದಿದ್ದಾರೆ.
ಮತ್ತು ಬಾಮೈದನ ಅರೆಸ್ಟ್.
108
ನಿಖಿತಾ
Singhania,
Singhania ಅಂತಕ್ಕಂಥವ್ರು ಮತ್ತು ಅವರ ಮದರಿಂದ mother
Nisha Singhania.
ಅವರು ಮತ್ತು ಅವರ ಬ್ರದರ್ ಇನ್ಲಾನು ಯಾರು ಮೂರು ಜನನ ಸೆಕ್ಯೂರ್ ಮಾಡಿದ್ದಾರೆ. ತೊಗೊಂಬಂದು ಇಲ್ಲಿ ಪ್ರೊಡ್ಯೂಸ್ ಮಾಡಿ ಈಗ ಅವರು ಕಸ್ಟಡಿ ಕೊಟ್ಟಿದ್ದಾರೆ. ಜುಡಿಷಿಯಲ್ ತನಿಖೆ ಮುಂದುವರಿಯುತ್ತೆ. ಈ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ರೈಟ್ಸ್, ಹಕ್ಕುಗಳು ಮಿಸ್ಯೂಸ್ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ. ಯಾಕೆಂದರೆ ಈಗ ಹೋಟೆಲ್ ಕೂಡ ಏನು ಹೇಳ್ತಾರೆ, ಈಗ ಡೈವರ್ಸ್ ಆದಾಗ ಅಥವಾ ಸತ್ತು ಹೋದರೆ ಕಾಂಪನ್ಸೇಷನ್ಗಳು ಕೊಡಬೇಕು ಅಂತ ಆದೇಶಗಳು ಮಾಡ್ತಾರೆ. ಏನು BNSS ಇದೆ, ಭಾರತೀಯ ನ್ಯಾಯ ಸಂಹಿತ, ಹೊಸದಾಗಿ ಮಾಡಿರ್ತಕ್ಕಂಥ ಕಾನೂನು, ಅದರಲ್ಲಿ ಬದಲಾವಣೆಗಳನ್ನು ಹೇಗೆ ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ ಮುಂದಿನ ದಿನದಲ್ಲಿ.
ಮೊಮ್ಮಗನಿಗಾಗಿ ಮೃತ ಅತುಲ್ ತಂದೆ ಕಣ್ಣೀರು. ಸಹಾಯಕ್ಕೆ ಬರ್ತಾರಾ ಪ್ರಧಾನಿ ಸಿಎಂ ಯೋಗಿ? ಮೊಮ್ಮಗನಿಗಾಗಿ ಅತುಲ್ ತಂದೆ ಪವನ್ ಕುಮಾರ್ ಮೋದಿ ಕಣ್ಣೀರಾಗ್ತಿದ್ದಾರೆ. ಅವನು ಎಲ್ಲಿದ್ದಾನೆ ಗೊತ್ತಿಲ್ಲ, ಬದುಕಿದ್ದಾನೋ ಕೊಲೆಯಾಗಿದ್ದಾನೋ ಒಂದೂ ಗೊತ್ತಿಲ್ಲ. ಮೊಮ್ಮಗನನ್ನ ಹುಡುಕಿಕೊಡುವಂತೆ ಪ್ರಧಾನಿ ಹಾಗೂ ಯುಪಿಯ ಸಿಎಂ ಯೋಗಿ ಆದಿತ್ಯನಾಥ್ಗೆ ಮನವಿ ಮಾಡಿದ್ದಾರೆ ಅತುಲ್ ತಂದೆ.
हो गई हमारे पोते को हम कहाँ रखे हुए हैं, कि मार दी है कि जिंदा है, वो भी हम नहीं देख पा रहे हैं। हमारी यही गुहार है कि हमारा पोता हमको देखने को हमारे पास रहे। और बहुत बड़ा धन्यवाद है पुलिस वालों को, हमारी कानून व्यवस्था को हम धन्यवाद देते हैं। जज तो करप्ट थी तभी तो वो ऐसा किया है। जज तो उससे पैसा मांगती थी। अभी भी मेरे पर केस है, 16 तारीख एक नया केस उसने हमारे पोते के नाम पर और डाला है। हमारे प्रधानमंत्री हैं मोदी जी, योगी जी हैं। यही है कि मेरा पोता हमको मिले और कोई गुहार नहीं है।
ಡಿಸೆಂಬರ್ 9ರಂದು 34 ವರ್ಷದ ಟೆಕ್ಕಿ ಅತುಲ್ ಸುಭಾಷ್ ಸುಮಾರು 40 ಪುಟಗಳ ಡೆತ್ ನೋಟ್ ಬರೆದಿಟ್ಟು ಅಪಾರ್ಟ್ಮೆಂಟ್ನಲ್ಲೇ ನೇಣಿಗೆ ಕೊರಳೊಡ್ಡಿದ್ರು. ಪತ್ನಿ ನಿಖಿತಾ ಮತ್ತು ಅವರ ಕುಟುಂಬಸ್ಥರಿಂದ ಆಗುತ್ತಿರುವ ಕಿರುಕುಳ ಮತ್ತು ಸುಲಿಗೆಗೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದಾಗಿ ಸಾಯುವ ಮುನ್ನ ಅತುಲ್ ಬರೆದಿಟ್ಟಿದ್ರು. ಅಲ್ಲದೆ ಸಾಯುವ ಕೆಲವು ಕ್ಷಣಗಳ ಮುನ್ನ ವಿಡಿಯೋ ಮಾಡಿ ಸ್ನೇಹಿತರಿಗೆಲ್ಲ ಶೇರ್ ಮಾಡಿದ್ರು. ಸದ್ಯ ತನಿಖೆ ಚುರುಕಾಗಿದೆ. ಮತ್ತೊಂದ್ ಕಡೆ ಕೆಲವು ಮಹಿಳೆಯರಿಂದ ಪುರುಷರ ಮೇಲಾಗುತ್ತಿರುವ ದೌರ್ಜನ್ಯವನ್ನ ಸುಪ್ರೀಂ ಕೋರ್ಟ್ ಕೂಡ ಕಳವಳ ವ್ಯಕ್ತಪಡಿಸಿದೆ. ಮುಂದೆ ಈ ಅತುಲ್ ಸಾವಿನ ಕೇಸ್ ಕಾನೂನು ಬದಲಾವಣೆಗೆ ಮುನ್ನುಡಿ ಬರೆಯುತ್ತಾ ಕಾದ್ ನೋಡಬೇಕು. Bureau report, News 18.
Moodalabagila Anjaneya Swamy ದೇವಸ್ಥಾನ ಪುನರ್ನಿರ್ಮಾಣಕ್ಕೆ ಒತ್ತಾಯಿಸಿ ನಡೆದ ಹನುಮ ಮಾಲಾಧಾರಿಗಳ ಸಂಕೀರ್ತನಾ ಯಾತ್ರೆ ಶ್ರೀರಂಗಪಟ್ಟಣದಲ್ಲಿ ಅದ್ಧೂರಿಯಾಗಿ ಸಮಾಪ್ತಿಯಾಗಿದೆ. ಆದರೆ ವಿವಾದದ ಕೇಂದ್ರ ಬಿಂದುವಾಗಿದ್ದ ಜಾಮಿಯಾ ಮಸೀದಿ ಬಳಿ ನೂಕುನುಗ್ಗಲು ಉಂಟಾಗಿ ದೊಡ್ಡ ಹೈ ಡ್ರಾಮವೇ ಆಯಿತು. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಧರಣಿ ಕೂತು ಜೈ ಶ್ರೀರಾಮ್ ಘೋಷಣೆ, ಡಿಜೆ ಸೌಂಡ್ ಮಧ್ಯೆ ಪೊಲೀಸರ ಜೊತೆ ವಾಗ್ವಾದ, ತಳ್ಳಾಟ, ನೂಕಾಟ. ಜಾಮಿಯಾ ಮಸೀದಿಗೆ ನುಗ್ಗಲು ಯತ್ನಿಸುತ್ತಿರುವ ಮಾಲಾಧಾರಿಗಳನ್ನ ತಡೆಯಲು ಪೊಲೀಸರ ಹರಸಾಹಸ. ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ. ಜಾಮಿಯಾ ಮಸೀದಿ ಜಾಗದಲ್ಲಿ ಮೂಡಲ ಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನ ಪುನರ್ ನಿರ್ಮಾಣ ಸಂಕಲ್ಪದೊಂದಿಗೆ ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಾಧಾರಿಗಳಿಂದ ಸಂಕೀರ್ತನ ಯಾತ್ರೆ ನಡೆಯಿತು. ಗಂಜಾಂನ ನಿಮಿಷಾಂಬ ದೇವಸ್ಥಾನದ ಮುಂದೆ ಹನುಮ ಮಾಲಾಧಾರಿಗಳು ಸಭೆ ಸೇರಿದ್ರು. ಬಳಿಕ ಅಲ್ಲಿಂದ ಹೊರಟ ಹನುಮ ಮಾಲಾಧಾರಿಗಳ ಸಂಕೀರ್ಣ ಯಾತ್ರೆ ಗಂಜಾಂ ಮೂಲಕ ಶ್ರೀರಂಗಪಟ್ಟಣ ತಲುಪಿ ಅಲ್ಲಿಂದ ಪಟ್ಟಣದ ಕೋಟೆ ರಸ್ತೆ ಮಾರ್ಗವಾಗಿ ಎಎಸ್ ಬಂಡೆಸಿದ್ದೇಗೌಡ ವೃತ್ತದಲ್ಲಿರೋ ಜಾಮಿಯಾ ಮಸೀದಿಯ ವೃತ್ತ ತಲುಪಿತು. ಇದೇ ವೇಳೆ ವೇದಿಕೆ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ಹಿಂದೂ ಮುಖಂಡ ಮನೋಹರ್ ಮಠದ್, ಈಗ ಜಾಮಿಯಾ ಮಸೀದಿ ಇರೋ ಜಾಗದಲ್ಲಿ 1674ನೇ ಇಸವಿಯಲ್ಲಿ ದೇವಾಲಯ ಇತ್ತು. ಆದ್ರೆ ನಮ್ಮ ಇತಿಹಾಸ ತಿರುಚಿ ಅಲ್ಲಿ ಮಸೀದಿ ಇದೆ ಎಂಬ ದಾಖಲೆ ಸೃಷ್ಟಿಸಿದ್ರು. ನಮ್ಮ ಸಂಕಲ್ಪ ಅದೇ ಜಾಗದಲ್ಲಿ ಹನುಮ ದೇವಾಲಯ ಆಗಬೇಕು ಅನ್ನೋದು. ನಾವು ಕಾನೂನಿನ ಮೂಲಕವೇ ಹೋರಾಟ ಮಾಡಬೇಕು ಅಂತ ಕರೆ ನೀಡಿದ್ರು.
ನಮ್ಮ ಉದ್ದೇಶ ಏನು, ನಮ್ಮ ಸಂಕಲ್ಪ ಏನು, ನಮ್ಮ ವ್ರತ ಏನು? ಇಷ್ಟೆಲ್ಲ ಮಾಲಾಧಾರಿಗಳ ಉದ್ದೇಶ ಈ ದೇಶದಲ್ಲಿ ನಮ್ಮ ಜಾಗದಲ್ಲಿ ಯಾವ ಜಾಗದಲ್ಲಿ ಹನುಮನ ದೇವಸ್ಥಾನ ಇತ್ತು ಅದೇ ಜಾಗದಲ್ಲಿ ಹನುಮನ ದೇವಸ್ಥಾನ ಆಗಬೇಕಲ್ವಾ? ಅದೇ ನಮ್ಮ ಸಂಕಲ್ಪ, ಅದೇ ನಮ್ಮ ಸಂಕಲ್ಪ. ಇದಕ್ಕೋಸ್ಕರ ಈ ದೇಶದ ಕಾನೂನು ವ್ಯವಸ್ಥೆ ಮೇಲೆ ನಂಬಿಕೊಂಡು ನಂಬಿಕೆ ಇಟ್ಟಿರ್ತಕ್ಕಂಥ ಸಮಾಜ ನಮ್ದು. ಸತ್ಯ ಸತ್ಯತೆಗಳೇನು ಅಂತ ಬಯಲಾಗುವಂತ ಕೆಲಸ ಆಗ್ಬೇಕು, ಸತ್ಯಾಸತ್ಯತೆಗಳೇನು ಅಂತ ಬಯಲಾಗುವಂತ ಕೆಲಸ ಆಗ್ಬೇಕು.
ವಿವಾದಿತ ಜಾಮಿಯಾ ಮಸೀದಿ ಜಾಗದಲ್ಲಿ ಕೆಲಕಾಲ ಹೈಡ್ರಾಮವೇ ಸೃಷ್ಟಿಯಾಗಿತ್ತು. 1 ಗಂಟೆಗೂ ಹೆಚ್ಚು ಹೊತ್ತು ಜಾಮಿಯಾ ಮಸೀದಿಯ ವೃತ್ತದಲ್ಲಿಯೇ ಹನುಮ ಮಾಲಾಧಾರಿಗಳು ಹನುಮ ಭಜನೆ ಮಾಡಿ ಡಿಜೆಗೆ ಸ್ಟೆಪ್ಸ್ ಹಾಕಿದ್ರು. ಇದೇ ವೇಳೆ ಇದ್ದಕ್ಕಿದ್ದಂತೆ ಜಾಮಿಯಾ ಮಸೀದಿ ಕಡೆ ನುಗ್ಗಲು ಯತ್ನಿಸಿದ್ರು. ಮೊದಲೇ ಎಚ್ಚೆತ್ತ ಪೊಲೀಸ್ ಅಧಿಕಾರಿಗಳು ಸಾವಿರಾರು ಸಿಬ್ಬಂದಿಯನ್ನ ಬಂದೋಬಸ್ತ್ಗೆ ನಿಯೋಜಿಸಿ ಹನುಮ ಮಾಲಾಧಾರಿಗಳನ್ನ ತಡೆದು ಮೆರವಣಿಗೆಯಲ್ಲಿ ಕಳುಹಿಸಿಕೊಟ್ರು. ಜಾಮಿಯಾ ಮಸೀದಿಯ ಜಾಗದಲ್ಲೇ ನಾವು ಮೂಡಲಬಾಗಿಲ ಹನುಮ ಮಂದಿರ ನಿರ್ಮಾಣ ಮಾಡಿಯೇ ತೀರ್ತೇವೆ ಅಂತ ಮಾಲಾಧಾರಿಗಳು ಘೋಷಣೆ ಕೂಗಿದ್ರು.
1200ದಷ್ಟು ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಈ ಒಂದು ಬಂದೋಬಸ್ತ್ ಕರ್ತವ್ಯಕ್ಕೆ ನಾವು ತೆಗೆದುಕೊಂಡಿದ್ವಿ. ಮಾನ್ಯ DIG ಸಾಹೇಬರ ಒಂದು ನೇತೃತ್ವದಲ್ಲಿ ಒಟ್ಟು 3 ಜನ SPಗಳು, 3 ಜನ ಅಡಿಷನಲ್ SPಗಳು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಯನ್ನು ನಾವು ತೆಗೆದುಕೊಂಡಿದ್ವಿ. ಒಂದು 10 KSRP, 8 DR ವಾಹನಗಳು ಸಹಿತ ನಮ್ಮ ಕರ್ತವ್ಯದಲ್ಲಿವೆ. ಇನ್ನು ಸೂಕ್ಷ್ಮ ಪ್ರದೇಶಗಳಲ್ಲಿ ನಾವು ಈಗಾಗಲೇ 110 ಕಡೆ CCTVಗಳನ್ನು ಅಳವಡಿಸಿದ್ದೀವಿ.
ಒಟ್ಟಿನಲ್ಲಿ ಶ್ರೀರಂಗಪಟ್ಟಣದ ಹನುಮ ಮಾಲಾಧಾರಿಗಳ ಸಂಕೀರ್ತನ ಯಾತ್ರೆ ಪೊಲೀಸರ ಭದ್ರತೆಯಲ್ಲಿ ಯಶಸ್ವಿಯಾಗಿ ಮುಗಿದಿದೆ. ಆದರೆ ಕೋರ್ಟ್ ಅಂಗಳದಲ್ಲಿರೋ ಮಸೀದಿ, ಮೂಡಲಬಾಗಿಲ ಆಂಜನೇಯ ಸ್ವಾಮಿ ದೇವಾಲಯ ಪುನರ್ ನಿರ್ಮಾಣ ವಿವಾದ ಎಲ್ಲಿಗೆ ಬಂದು ನಿಲ್ಲುತ್ತೆ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ರಾಹುಲ್ ಜೊತೆ ಸುನಿಲ್ ಗೌಡ, News18 Mandya.